ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಲೋ ಸ್ನೇಹಿತರೆ, ನೋಡಿ ಈಗ ಟೈಮರ್ ಇರುತ್ತೆ, ವಿತ್ ಬಜಾರ್ ಇರುತ್ತೆ. ಯಶಿನಾ ವಾಷಿಂಗ್ ಮಿಷಿನ್ ಟೆನ್ ಕೆಜಿ ಇದೆ. ರೈಟ್ ಸೈಡ್ ನೀವು ಇದನ್ನ ತಿರುಗಿಸ್ಬೇಕಾಗುತ್ತೆ ನೋಡಿ. ಐದು, ಹತ್ತು, ಸೊ ಹದಿನೈದು ನಿಮಿಷ ಬಾಣದಿಂದ ಮೇಲಕ್ಕೆ ಹೋಗ್ಬಾರ್ದು, ಬಾಣದಿಂದ ಕೆಳಗಡೆ ಇರಬೇಕಾಗಿರುತ್ತೆ. ಸೊ ಈಗ ನೋಡಿ ರನ್ ಆಗ್ತಾ ಇದೆ, ನಾನು ತೋರಿಸ್ತೀನಿ. ಈಗ ಸಂತೋಷ್ ಸರ್ ಯಾವುದೇ ತರ ಕಾಲರ್ ಪಟ್ಟಿ. ಹಲೋ ಸ್ನೇಹಿತರೆ, ನೋಡ್ತಾ ಇರ್ಬೋದು ಈಗ. ಸೊ ವಿತ್ ಬಜಾರ್ ಬರ್ತಾ ಇದೆ ನಿಮ್ಗೀಗ. ಸೊ ರೆಡ್ ಲೈಟ್ ನೋಡ್ತಾ ಇರ್ಬೋದು ನೀವೀಗ. ಯಶಿನಾ ವಾಷಿಂಗ್ ಮಿಷಿನ್ ಟೆನ್ ಕೆಜಿಲಿ ಯಾವ ರೀತಿ ಕೊಳೆ ಬಿಟ್ಟಿದೆ ಅಂತ ನಿಮ್ಗೆ ತೋರಿಸ್ತಾ ಇದೀನಿ. ನೋಡಿ ಒಳಗಡೆ
ಕೊಳೆ ಏನ್ ಚೆನ್ನಾಗಿ ಬಿಟ್ಟದೆ, ಕೊಳೆ ಬರೇ ಕೊಳೆ.
ಕೊಳೆ ಆಯ್ತಾ ಜಿ?
ಹ್ಮ್.
ಸಂತೋಷ್ ಸರ್, ಎಷ್ಟೊತ್ತಾಯ್ತು ನಾವು ಹಾಕಿ ವಾಷಿಂಗ್ ಮಿಷಿನು?
ಒಂದು ಅರ್ಧ ಗಂಟೆ ಆಯಿತು.
ಅರ್ಧ ಗಂಟೆ ಆಯ್ತಾ ಟೈಮಿಂಗು?
ಹ್ಞೂ ಹ್ಞೂ
ಸೊ ನೋಡೋಣ ರಿಸಲ್ಟ್ ಇದೆಯಲ್ವಾ ಅಂತ. ತೆಗೀರಿ ಸರ್ ಬಟ್ಟೆನ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ನೋಡಿ ಒಂಚೂರು ಕೊಳೆನೇ ಇಲ್ಲ. ಸೊ ಕ್ಲಿಯರ್ ಆಗಿ ಸೊ ವಾಶ್ ಆಗಿದೆ. ಸರ್ ನಿಮ್ಗೆ ಏನ್ ಅನಿಸ್ತು?
ನಮಗೆ ಪರವಾಗಿಲ್ಲ ಅನಿಸ್ತು, ಕೊಳೆ ಹೋಗೈತೆ.
ಪಕ್ ಪಕ್ಕ ಹೋಗಿದೆ ಸರ್?
ಹಾಂ, ಹೋಗಿದೆ.
ಜನಕ್ಕೆ ಯಾವ ತರ ಸುಳ್ಳು ಹೇಳ್ಬಾರ್ದು. ಸಂತೋಷ್ ಸರ್, ನಿಮ್ ಫ್ರೆಂಡ್ ಸರ್ಕಲ್ ಹೇಳ್ಬೋದಲ್ವಾ?
ಹೇಳ್ಬೋದು ಹೇಳ್ಬೋದು.
ಹೇಳ್ಬೋದಲ್ಲ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್. ಸಂತೋಷ್ ಸರ್, ಎಷ್ಟು ಕೊಟ್ಟು ನೀವು ತಗೊಂಡಿದ್ದು?
ಆರು ಸಾವಿರದ ಒಂಬೈನೂರು.
ಆರ್ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಟು ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ವಿತ್ ಬಜಾರ್ ತಗೊಂಡಿದ್ದೀರಾ.
ಹ್ಞೂ.
ಸೊ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ ಸರ್ ನೀವು?
ಇದರಲ್ಲಿ ಜಾಸ್ತಿ ಅದು ಆಟೋಮೆಟಿಕ್ ಇದೆ.
ಓಕೆ
ಅದು ಒಗ್ದಿದ ತಕ್ಷಣ ಅದೇ ಲೈಟಿಂಗ್ ಎಲ್ಲ ಬರುತ್ತೆ, ಆಫ್ ಆಗುತ್ತೆ, ಸೌಂಡ್ ಬರುತ್ತೆ.
ಓಕೆ ಸರ್
ಇದರಲ್ಲೇ ಇದ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಓಕೆ ಸರ್ ಸರ್ ಈಗ ಅದೇ ನಾರ್ಮಲ್ ವಾಷಿಂಗ್ ಮಿಷಿನ್ ಆದ್ರೆ ಈಗ ಹಳ್ಳಿ ಕಡೆ ಸೊ ಓವರ್ ಹೆಡ್ ಟ್ಯಾಂಕ್ ಎಲ್ಲ ಇಕ್ಬೇಕು.
ಹಾಂ,
ಸೊ ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಇಕ್ಬೇಕಾಗಿರುತ್ತೆ. ಮತ್ತೆ ಸರ್ವಿಸ್ ಆಗಿರ್ಬೋದು, ಅದನ್ನೆಲ್ಲ ಪ್ರತಿ ವರ್ಷ ಸರ್ವಿಸ್ ಮಾಡ್ಬೇಕಾಗುತ್ತೆ. ಇದು ನಿಮ್ಗೆ ಏನು ಸರ್ವಿಸ್ ಗಿರ್ವಿಸ್ ಅಂತ ಏನು ಬರಲ್ವಾ ಸರ್?
ಏನು ಬರಲ್ಲ ಇದು.
ಸೊ ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಬಿಟ್ರೆ ಇದನ್ನ ಯಶಿನ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ಬೋದಲ್ವಾ?
ಇದೆ ಇದೇ ಬೆಟರು.
ಇದೇ ಬೆಟರ್. ಸೊ ಪ್ರತಿಯೊಬ್ರು ಹಳ್ಳಿ ಜನನು ಯೂಸ್ ಮಾಡ್ಬೋದು.
ಮಾಡ್ಬೋದು.
ಸೊ ನಿಮ್ ಫ್ರೆಂಡ್ ಸರ್ಕಲ್ ಹೇಳ್ತೀರಲ್ವಾ ಸರ್?
ಹೇಳ್ತೀವಿ ಹೇಳ್ತೀವಿ.
ಖಂಡಿತ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ನಮ್ಮ ಯಶಿನ ವಾಷಿಂಗ್ ಮಿಷಿನ್ ನಿಮಗೂ ಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು seven two triple seven triple eight double three ಕರೆ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡಲಾಗುತ್ತದೆ. ಧನ್ಯವಾದಗಳು. ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಗ್ರಾಹಕರು ಸಂತೋಷ್ ಸರ್ ಅವರು ನಮ್ಮ ಯಶಿನ washing machine ten KG ತಗೊಂಡಿರ್ತಾರೆ with ಬಜಾರು. ಸರ್ ನಿಮ್ಗೆ ಹೇಗೆ ಗೊತ್ತಾಯ್ತು ನಮ್ಮ ಯಶಿನ ವಾಷಿಂಗ್ ಮಿಷಿನ್?
ಇನ್ನು ನಮ್ಮ ಸ್ನೇಹಿತರು ತೊಗೊಂಡಿದ್ರು ಒಬ್ರು ಮಾಗಡಿಯವರು, ಅದಕ್ಕೋಸ್ಕರ ನೋಡೋದು ಚೆನ್ನಾಗಿ ಕೊಳೆ ಹೋಯ್ತಿತ್ತು, ಅದಕ್ಕೆ ತೊಗೊಂಬಂದಿದ್ವಿ.
ಓಕೆ ಓಕೆ ಸರ್. ಸೊ ಅದಕ್ಕೋಸ್ಕರ ನೀವು ಕೂಡ ತಗೊಂಡಿದ್ದೀರಾ, ಈಗ ಪರ್ಚೇಸ್ ಮಾಡಿದ್ದೀರಾ.
ಹಾಂ, ಅದಕ್ಕೆ ನೋಡಿ ನಾವು ಟ್ರಯಲ್ ನೋಡ್ತಾ ಇದ್ದೀವಿ.
ಓಕೆ ಸರ್. ಸರ್ ಯಾವ್ದೇ ರೀತಿ ಕಾಲರ್ ಪಟ್ಟಿ ಉಜ್ಜಿದ್ದೀರಾ?
ಇಲ್ಲ, ಏನು ಮಾಡಿಲ್ಲ, ಬಟ್ಟೆ ಒಗ್ದೇ ಇಲ್ಲ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಾಲರ್ ಪಟ್ಟಿ ನೋಡಿ ಯಾವುದೇ ತರ ಈಗ ಉಜ್ಜಿಲ್ಲ. ಇನ್ನು ಅರ್ಧ ಗಂಟೆಯಲ್ಲಿ ರಿಸಲ್ಟ್ ಬರೋಕೆ ಅಂತ ವೆಯ್ಟ್ ಮಾಡ್ತಾ ಇರಲ್ವಾ ಸಂತೋಣ?
ಹ್ಞೂ.
ಸೊ ನೋಡ್ತಾ ಇರ್ಬೋದು ಅಮ್ಮ, ನೀವು ಯಾವ್ದೇ ತರ ಉಜ್ಜಿಲ್ಲ ಅಲ್ವಾ ಈಗ? ಅದು ಉಜ್ಜಿಲ್ಲ. ಸೊ ಡೈರೆಕ್ಟ್ ಹಂಗೆ ಆಗ್ತಾ ಇದೀವಿ ಈಗ. ಸೊ ಬನ್ನಿ ನಾನು ಯಾವ ತರ. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಹಾಕಿ ಏನಾಗಲ್ಲ. ಯಶಿನಾ ವಾಷಿಂಗ್ ಮಿಷಿನ್ ಟೆನ್ ಕೆಜಿಗೆ ಸೊ ವಾಟರ್ ಲೆವೆಲ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಈ ತರ ಎತ್ತು ಕೂಡ ಒಯ್ಬೋದು ನೀವು. ಸೊ ವಯಸ್ಸಾದವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಸೊ ಇನ್ನರ್ ಪೈಪ್ ಕಲೆಕ್ಷನ್ ಕೂಡ ಕೊಟ್ಟಿರ್ತೀವಿ ನಾವಿಲ್ಲಿ. ಸೊ ಅದು ಕೂಡ ಒಯ್ಕೊಬೋದು. ಇಲ್ಲಿ ನೋಡ್ತಾ ಇರಿ, ಇಲ್ಲಿ ಗಂಟ ನೀವು ನೀರ್ ಹಾಕ್ಬೇಕಾಗಿರುತ್ತೆ. ನಾನು ತೋರಿಸ್ತಾ ಇದೀನಿ. ಯಶಿನಾ ವಾಷಿಂಗ್ ಮಿಷಿನ್ ವಿತ್ ಬಜಾರ್ನ ನಾವು ತಗೊಂಬತ್ತೀವಿ. ನಾವೀಗ ತೊರೆಪಾಳ್ಯದಲ್ಲಿ ಬಂದಿದ್ದೀವಿ. ಸೊ ಮೂರ್ ಬಿಂಗೆ ನೀರನ್ನು ಒಯ್ಬೇಕಾಗಿರುತ್ತೆ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ಗೆ.
ಇಷ್ಟೆಲ್ಲ ನೀರಿನ ಉಯ್ಯಂಗಿಲ್ವ?
ಹಲೋ ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ ಸಂತೋಷ್ ಸರ್. ಈಗ ನಾವು ಸೋಪಿನ ಪುಡಿನ ನಾವು ಯಾವ್ದು ಯೂಸ್ ಮಾಡ್ತೀವಿ ಅಂದ್ರೆ ಟೈಡು ಇಲ್ಲಾಂದ್ರೆ ಸರ್ಫೆಕ್ಸ್ ಎಲ್ಲ ಯೂಸ್ ಮಾಡಿದ್ರೆ ಉತ್ತಮವಾಗಿ ರಿಸಲ್ಟ್ ಬರುತ್ತೆ. ಸೊ ಹಾಕಿ ಸಂತೋಷ್ ಸರ್ ಈಗ. ಸೊ ಈಗ ನೋಡ್ತಾ ಇರ್ಬೋದು ಸಂತೋಷ್ ಸರ್ ಹಾಕ್ತಾ ಇದಾರೆ. ಸೊ ಸ್ವಲ್ಪ ಲಿಕ್ವಿಡ್ ಅನ್ನ ಯೂಸ್ ಮಾಡಿ, ಇಲ್ಲ ಪೌಡರ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ನಾವ್ ಹೇಳ್ತೀವಿ.
ನೋಡ್ರಿ.
ಅಂತೂ ಸರ್, ಈಗ ನಿಮ್ಮ ಅಪ್ಪಾಜಿ ಅವ್ರದ್ದೇ ಬನೀನ್ ಕೂಡ ನಮಗೆ ತೋರಿಸ್ತಾ ಇದ್ದೀರಾ.
ಹ್ಞೂ, ಕೊಳೆ ಜಾಸ್ತಿನೇ ಇದೆ.
ಸೊ ಕೊಳೆ ಎಷ್ಟಿದೆ? ಜಾಸ್ತಿನೇ ಇದೆಯಾ? ಪಕ್ಕನಾ?
ಹಾಂ,
ಸೊ ನೋಡ್ತಾ ಇರೋ ಸ್ನೇಹಿತರೆ, ನಾನು ತೋರಿಸ್ತಾ ಇದೀನಿ ಬನೀನ್ ಈಗ ಎಷ್ಟು ಕೊಳೆ ಇದೆ. ಕೊಳೆ ಎಷ್ಟೇ ಇದ್ರು ಕೊಳೆ ಎಷ್ಟೇ ಇದ್ರು ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಆದ್ರೆ ಕರೆ ಮಾತ್ರ ಟೂ ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ, ಅದನ್ನ ನಿಮ್ಗೆ ಹೇಳ್ತಾ ಇದೀನಿ. ಈಗ ಸಂತೋಷ್ ಸರ್ ಕೂಡ ಅವ್ರು ಕೂಡ ಬಟ್ಟೆನ ಹಾಕ್ತಾ ಇದಾರೆ. ಹಾಕಿ ಸಂತೋಷ್ ಸರ್. ಸೊ ನೋಡ್ತಾ ಇರ್ಬೋದು, ಈಗ ಹಾಕ್ತಾ ಇದಾರೆ ಬಟ್ಟೆ ಕೂಡ ಅವರು. ಇನ್ನು ಅರ್ಧ ಗಂಟೆಯಲ್ಲಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಇವಾಗ ಹಾಕ್ಬಿಡ್ಲಾ?
ಹಾಕಿ ಹಾಕಿ ಮಾ.
ಇಲ್ಲ ಇಲ್ಲ, ಹೋಗಿದೆ.
ಓಕೆ.
ಬಟ್ ಹಳೆ ಕರೆಗಳು ಸ್ವಲ್ಪ ಸ್ವಲ್ಪ ಹಂಗೆ ಇದೆ.
ಹಾ, ಹಳೆ ಕರೆಗಳು ಪಕ್ಕಾ ಇರುತ್ತೆ. ಸ್ವಲ್ಪ ಕೊಳೆ ಏನಿರುತ್ತೋ ಸರ್, ಅವತ್ತಿನ ದಿವಸ ಏನ್ ಇಟ್ಕೊಂಡಿರ್ತಾರೋ ಕೊಳೆ ಟೂ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟಿರ್ತಲ್ಲ ಸರ್.
ಹ್ಞೂ
ಸೊ ಬನೀನಲ್ಲೂ ಸುರ ನೀವು ನೋಡಿದ್ರಿ, ನಾನು ಬನೀನ್ ಕೂಡ ಎಷ್ಟೊಂದು ಜಾಸ್ತಿ ಗಲೀಜಿತ್ತು.
ಹ್ಞೂ ಈಗೆಲ್ಲ ಹೋಗಿದೆ.
ಸೊ ಈಗ ಏನ್ ಅನಿಸ್ತಿದೆ ಸರ್? ಪಕ್ಕಾ ಹೋಗಿದ್ಯಾ?
ಹ್ಞೂ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಬನೀನ್ ಯಾವ ರೀತಿ ಯಾವಾಗಲೇ ಗಲೀಜಿತ್ತು ಅಂತ ನಾನು ನಿಮ್ಗೆ ತೋರಿಸ್ತಾ ಇದೆ. ಈಗ ತುಂಬಾನೇ ವಾಶ್ ಆಗಿದೆ. ಹಳೆ ಕರೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಹೊಸ ಕರೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಸರ್. ಇನ್ನು ನಿಮ್ಮ